ನಾನು Anagha P Jogalekar, Ratnagiri, Maharashtra ದಿಂದ ದೇಶಭಕ್ತಿ ಬಗ್ಗೆ ಕವನ ಬರೆಯುವ ಪ್ರಯತ್ನ ಮಾಡಿದ್ದೇನೆ. ಭಾರತ ಮಾತೆಯ ಮಡಿಲಲ್ಲಿ ಜನಿಸಿದ ಭಾರತೀಯ ಪ್ರಜೆ ನಾನು. ಭಾರತ ಮಾತೆಯ ಮಡಿಲಲ್ಲಿ ಜನಿಸಿದ ಭಾರತೀಯ ಪ್ರಜೆ ನಾನು. ದೇಶಭಕ್ತಿಯ ಕವನ ಬರೆಯುವೆ ಕೇಳಿ ಪ್ರಜೆಗಳೇ ನೀವು. ದೇಶಭಕ್ತಿಯ ಕವನ ಹೇಳುವೆ ಕೇಳಿ ಪ್ರಜೆಗಳೇ ನೀವು, ಕೇಳಿ ಪ್ರಜೆಗಳೇ ನೀವು. ಬಡವನಾಥ ವೃದ್ಧ ರೋಗಿಗಳ ಉಪಚಾರ ಮಾಡುವುದೇ ಭಕ್ತಿ. ಬಡವನಾಥ ವೃದ್ಧ ರೋಗಿಗಳ ಉಪಚಾರ ಮಾಡುವುದೇ ಭಕ್ತಿ. ಅನ್ನ ನೀರು ವಸತಿಯನ್ನು ನೀಡಿ ಸೇವೆ ಮಾಡುವುದೇ ಭಕ್ತಿ. ಅನ್ನ ನೀರು ವಸತಿಯನ್ನು ನೀಡಿ ಸೇವೆ ಮಾಡುವುದೇ ಭಕ್ತಿ. ದೇಶಭಕ್ತಿ, ದೇಶಭಕ್ತಿ. ದೇಶ ರಕ್ಷಣೆ ಮಾಡುವುದೆಂದರೆ ಒಗ್ಗಟ್ಟಿನಲ್ಲಿದೆ ಶಕ್ತಿ. ದೇಶ ರಕ್ಷಣೆ ಮಾಡುವುದೆಂದರೆ ಒಗ್ಗಟ್ಟಿನಲ್ಲಿದೆ ಶಕ್ತಿ. ದೇಶ ಉಳಿಸಿ ದೇಶ ಉಳಿಸಲು ಶಸ್ತ್ರ ಹಿಡಿದು ಹೋರಾಟ ಮಾಡುವುದೇ ಭಕ್ತಿ. ದೇಶ ಉಳಿಸಲು ಶಸ್ತ್ರ ಹಿಡಿದು ಹೋರಾಟ ಮಾಡುವುದೇ ಭಕ್ತಿ. ದೇಶಭಕ್ತಿ, ದೇಶಭಕ್ತಿ. ಹಸಿರು ಕ್ರಾಂತಿಯ ಮಾಡುವ ರೈತರಿಗೆ ನೆರವು ನೀಡುವುದೇ ಭಕ್ತಿ. ಹಸಿರು ಕ್ರಾಂತಿಯ ಮಾಡುವ ರೈತರಿಗೆ ನೆರವು ನೀಡುವುದೇ ಭಕ್ತಿ. ಹಗಲಿರುಳು ದುರಿ ದುಡಿದಾತ ಕೃಷಿಕರಿಗೆ ನ್ಯಾಯ ನೀಡುವುದೇ ಭಕ್ತಿ. ಹಗಲಿರುಳು ದುಡಿದಾತ ಕೃಷಿಕರಿಗೆ ನ್ಯಾಯ ನೀಡುವುದೇ ಭಕ್ತಿ. ದೇಶಭಕ್ತಿ, ದೇಶಭಕ್ತಿ. ವಿದ್ಯೆ ಮೂಲಕ ವಿದ್ಯೆಯ ಮೂಲಕ ಸೈನಿಕ ಶಿಕ್ಷಣ ಕೊಡುವುದೇ ದೇಶಭಕ್ತಿ. ವಿದ್ಯೆಯ ಮೂಲಕ ಸೈನಿಕ ಶಿಕ್ಷಣ ಕೊಡುವುದೇ ದೇಶಭಕ್ತಿ. ಜನಮನದಲ್ಲಿ ಅರಿವು ಮೂಡಿಸಿ ಧೈರ್ಯ ನೀಡುವುದೇ ಭಕ್ತಿ. ಜನಮನದಲ್ಲಿ ಅರಿವು ಮೂಡಿಸಿ ಧೈರ್ಯ ನೀಡುವುದೇ ಭಕ್ತಿ. ದೇಶಭಕ್ತಿ, ದೇಶಭಕ್ತಿ. ಹೆಣ್ಣು ಮಕ್ಕಳು ಮಹಿಳೆಯರಿಗೆಲ್ಲ ರಕ್ಷಣೆ ಕೊಡುವುದೇ ಭಕ್ತಿ. ಹೆಣ್ಣು ಮಕ್ಕಳು ಮಹಿಳೆಯರಿಗೆಲ್ಲ ರಕ್ಷಣೆ ಕೊಡುವುದೇ ಭಕ್ತಿ. ರಕ್ಷಣೆ ಕೊಡುವುದೇ ಭಕ್ತಿ. ಉಚ್ಚ ಶಿಕ್ಷಣವನ್ನು ನೀಡಿ ಸ್ವಾವಲಂಬಿ ಮಾಡುವುದೇ ದೇಶಭಕ್ತಿ. ಉಚ್ಚ ಶಿಕ್ಷಣವನ್ನು ನೀಡಿ ಸ್ವಾವಲಂಬಿ ಮಾಡುವುದೇ ದೇಶಭಕ್ತಿ, ದೇಶಭಕ್ತಿ. ಪ್ರಾಣಿ ಪಕ್ಷಿ ಪ್ರಾಣಿ ಪಕ್ಷಿ ರಕ್ಷಿಸಿ ಕಾಡನ್ನು ಬೆಳೆಸುವುದೇ ದೇಶಭಕ್ತಿ. ಪ್ರಾಣಿ ಪಕ್ಷಿಗಳ ರಕ್ಷಿಸಿ ಕಾಡನ್ನು ಬೆಳೆಸುವುದೇ ದೇಶಭಕ್ತಿ. ದಟ್ಟಾರಣ್ಯ ಬೆಳೆಸಿ ನಾಡನ್ನು ರಕ್ಷಿಸುವುದೇ ದೇಶಭಕ್ತಿ. ದಟ್ಟಾರಣ್ಯ ಬೆಳೆಸಿ ನಾಡನ್ನು ಉಳಿಸುವುದೇ ದೇಶಭಕ್ತಿ. ಉಳಿಸುವುದೇ ದೇಶಭಕ್ತಿ. ಉಳಿಸುವುದೇ ದೇಶಭಕ್ತಿ. ದೇಶಭಕ್ತಿ, ದೇಶಭಕ್ತಿ. ಧನ್ಯವಾದಗಳು.